ಸ್ನೇಹಿತರೆ, ನಂದಾಸ್ ನಾಲೆಜ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, vijay mallya ಈ ಹೆಸರು ಕೇಳಿದ್ರೆ ಕೆಲವರಿಗೆ ಈತ ಮೋಸಗಾರ ಎಂದು ಹೇಳ್ತಾರೆ. ಇನ್ನು ಕೆಲವರು ಈತ ಬ್ಯಾಂಕುಗಳಿಂದ ಹಣ ಪಡೆದುಕೊಂಡು ವಿದೇಶದಲ್ಲಿ ಹುಡುಗಿಯರ ಜೊತೆ ಮಜಾ ಮಾಡುವ ಕಳ್ಳ ಎಂದು ಸಹ ಹೇಳ್ತಾರೆ. ಅಸಲಿಗೆ ಈ vijay mallya ಯಾರು? ಇಷ್ಟು ಹಣವನ್ನು ಬ್ಯಾಂಕುಗಳು ಸಾಲವಾಗಿ ವಿಜಯ್ ಮಲ್ಯಗೆ ಹೇಗೆ ಕೊಟ್ಟರು? vijay mallya ಆ ಹಣವನ್ನು ಏನು ಮಾಡ್ದ? ಒಬ್ಬ ಸಾಧಾರಣ ಕುಟುಂಬದಿಂದ ಬಂದ ವ್ಯಕ್ತಿ ತನ್ನದೇ ದೇಶ ಪ್ರಜೆಗಳನ್ನು ಮೋಸ ಮಾಡಿ ವಿದೇಶಕ್ಕೆ ಓಡಿ ಹೋಗಿದ್ದು ಯಾಕೆ? ಮತ್ತೆ ಈಗ ನಾನು ಭಾರತಕ್ಕೆ ಬರ್ತೀನಿ, ನನಗೆ ಸಹಾಯ ಮಾಡಿ ಅಂತ ಅಂಗಲಾಚುತ್ತಿರುವುದು ಯಾಕೆ? ಮತ್ತೆ vijay mallya ಭಾರತಕ್ಕೆ ಬರುವ ಅವಕಾಶ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದೇ ಥರ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಸ್ನೇಹಿತರೆ, vijay mallya ಬಗ್ಗೆ ಹೇಳೋದಕ್ಕೂ ಮುಂಚೆ ಅವ್ರ ತಂದೆ ವಿಠಲ್ ಮಲ್ಯ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಿಮ್ಗೆ.
ಸುಮಾರು 100 ವರ್ಷಗಳ ಹಿಂದೆ ಬ್ರಿಟನ್ ಸೈನಿಕರಿಗೆ ಬೀರ್ ತಯಾರು ಮಾಡುವ ಚಿಕ್ಕ ಚಿಕ್ಕ ಕಂಪನಿಗಳಿದ್ದವು. ಅದೇ ಸಮಯದಲ್ಲಿ ಥಾಮಸ್ ಎಂಬ ಒಬ್ಬ ವ್ಯಕ್ತಿ ಚಿಕ್ಕ ಚಿಕ್ಕ ಬಿಯರ್ ಕಂಪನಿಗಳನ್ನೆಲ್ಲ ಖರೀದಿ ಮಾಡಿ ಅದಕ್ಕೆ UB ಅಂದರೆ ಯುನೈಟೆಡ್ ಬ್ರೂಸಸ್ ಲಿಮಿಟೆಡ್ ಎಂಬ ಹೆಸರಿಟ್ಟು ಅದನ್ನೊಂದು ದೊಡ್ಡ ಕಂಪನಿಗೆ ಕಟ್ತಾನೆ. UB company ಸ್ಥಾಪನೆಯಾಗಿ ಸುಮಾರು 30 ವರ್ಷಗಳ ನಂತರ ವಿಠಲ್ ಮಲ್ಯ ಬ್ರಿಟನ್ಗೆ ಹೋಗ್ತಾರೆ. ಆಗ ಅವರಿಗೆ ಈ ಬಿಯರ್ ಕಂಪನಿ ಬಗ್ಗೆ ತಿಳಿತದೆ. ಬೇರೆ ಯಾವುದೇ ಬಿಸ್ನೆಸ್ನಲ್ಲಿ ಬೇಕಾದ್ರೆ ನಷ್ಟ ಬರುತ್ತೆ, ಆದರೆ ಈ ಲಿಕ್ಕರ್ ಕಂಪ್ನಿಯಲ್ಲಿ ನಷ್ಟ ಬರೋದಿಲ್ಲ ಎಂದು ಗ್ರಹಿಸಿದ ವಿಠಲ್ ಮಲ್ಯ ಅವರು UB ಕಂಪನಿಯ ಶೇರ್ಗಳನ್ನು ಖರೀದಿ ಮಾಡಲು ಶುರು ಮಾಡ್ತಾರೆ. ಕೆಲವೇ ವರ್ಷಗಳ ನಂತರ ತನ್ನ ಬುದ್ಧಿವಂತಿಕೆಯಿಂದ UB ಕಂಪನಿಯ ಮೇಜರ್ ಶೇರ್ ಹೋಲ್ಡರ್ ಆಗ್ತಾರೆ. ನಂತರ ಅದೇ ಕಂಪನಿಗೆ ಚೇರ್ಮನ್ ಸಹ ಆಗ್ತಾರೆ. ಅದೇ ಸಮಯದಲ್ಲಿ ಅಂದರೆ 1951ರಲ್ಲಿ ಮೆಕ್ಡೊನಲ್ ಎಂಬ ಕಂಪನಿಯನ್ನು ಸಹ ಖರೀದಿ ಮಾಡಿ UB ಗ್ರೂಪ್ನಲ್ಲಿ ಸೇರಿಸಿಕೊಳ್ತಾರೆ. ನಂತರ ಲಲಿತಾ ರಾಮಯ್ಯ ಅವರನ್ನು ಮದುವೆ ಆಗ್ತಾರೆ.
ವಿಠಲ್ ಮಲ್ಯ ಮತ್ತು ಲಲಿತಾ ರಾಮಯ್ಯ ಅವರಿಗೆ ಜನಿಸಿದ ಮಗನೇ ಈ vijay mallya. vijay mallya ಅವರು 1955 ಡಿಸೆಂಬರ್ 18ನೇ ತಾರೀಕು ಮಂಗಳೂರು ಸಮೀಪದ ಬಂಟ್ವಾಳದಲ್ಲಿ ಜನಿಸ್ತಾರೆ. ಇವರು ಕರ್ನಾಟಕದಲ್ಲೇ ಹುಟ್ಟಿದ್ರು ಕೂಡ ಇವ್ರ ಮನೆಯಲ್ಲಿ ಕೊಂಕಣಿ ಭಾಷೆ ಮಾತಾಡ್ತಿದ್ರಂತೆ. ನಂತರ 1976ರಲ್ಲಿ ಬ್ಯಾಚುಲರ್ ಆಫ್ ಕಾಮರ್ಸ್ ಡಿಗ್ರಿಯನ್ನ ಕೋಲ್ಕತ್ತಾದ ಸೆಂಟ್ ಕ್ವಾಲಿಯಸ್ ಇಂದ ಕಾಲೇಜಿಂದ ಇವರು ಪಡ್ಕೊಳ್ತಾರೆ. ನಂತರ 1983ರಲ್ಲಿ ಇವರ ತಂದೆ ಹಠಾತ್ವಾಗಿ ಮರಣ ಹೊಂದ್ತಾರೆ. ಆಗ ಇವರು UB ಕಂಪನಿಯ ಚೇರ್ಮನ್ ಆಗಿ ಜವಾಬ್ದಾರಿಗಳನ್ನು ವಹಿಸ್ಕೊತಾರೆ.
ನಂತರ 1986ರಲ್ಲಿ ಏರ್ ಇಂಡಿಯಾದ ಗಗನಸಖಿಯಾದ ಸಮೀರ್ ತ್ಯಾಜ್ಯ ಅವರನ್ನು ಮದುವೆ ಆದರು. ಇವರಿಗೆ ಸಿದ್ಧಾರ್ಥ್ ಮಲ್ಯ ಎಂಬ ಮಗ ಇದ್ದಾನೆ. ಕೆಲವೇ ವರ್ಷಗಳ ನಂತರ ದಾಂಪತ್ಯದಲ್ಲಿ ಕಾಣಿಸಿಕೊಂಡ ಕಲಹಗಳಿಂದ ಇಬ್ಬರು ಡೈವರ್ಸ್ ಬಿಡ್ತಾರೆ. ಮಗ ಸಿದ್ಧಾರ್ಥ್ ಮಲ್ಯ ಅಪ್ಪನ ಜೊತೆಲೇ ಇದ್ದ. ಮತ್ತೆ 1993ರಲ್ಲಿ ತನ್ನ ಬಾಲ್ಯದ ಗೆಳತಿಯಾದ ರೇಖಾ ಅವರನ್ನು ಮದುವೆ ಆದರು. ಇವರಿಗೆ ಲಿಯಾನಾ ಮತ್ತು ತಾನ್ಯ ಎಂಬ ಎರಡು ಹೆಣ್ಣು ಮಕ್ಕಳು ಜನಿಸಿದರು. ಇದಕ್ಕೂ ಮೊದಲು ರೇಖಾ ಅವರಿಗೆ 2 ಬಾರಿ ಮದುವೆ ಆಗಿತ್ತು. ಇವರಿಗೆ ಲೀಲಾ ಮತ್ತು ಕಬೀರ್ ಎಂಬ ಒಬ್ಬ ಮಗ ಮತ್ತು ಮಗಳು ಸಹ ಇದ್ದಾರೆ. ನಂತರ vijay mallya ತನ್ನದೇ ಏರ್ಲೈನ್ ಆದ ಕಿಂಗ್ಫಿಶರ್ನಲ್ಲಿ ಗಗನಸಖಿಯಾಗಿ ಕೆಲಸ ಮಾಡ್ತಾ ಇದ್ದ ಪಿಂಕಿ ಲಾಲ್ವಾನಿ ಜೊತೆಯಲ್ಲಿ ಸಹಜೀವನ ಮಾಡ್ತಾ ಇದ್ದರು ಎಂದು ಆಗ
ಸಿಕ್ಕಾಪಟ್ಟೆ ರೂಮರ್ಸ್ ಬಂದ್ವು ಇವರಿಬ್ಬರ ಮೇಲೆ. vijay mallya ಅವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವರ ಪರಮ ಭಕ್ತರಾಗಿದ್ದರಂತೆ. 2012ರಲ್ಲಿ ಇವರ 57ನೇ ಹುಟ್ಟುಹಬ್ಬಕ್ಕೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ 3 ಕೆಜಿಯಷ್ಟು ಚಿನ್ನದ ಇಟಿಕೆಯನ್ನ ಕಾಣಿಕೆಯಾಗಿ ಕೊಟ್ಟಿದ್ರಂತೆ. ಮತ್ತೆ 2012ರಲ್ಲೇ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ 8 ಮಿಲಿಯನ್ ಅಷ್ಟು ಹಣ ಕೊಟ್ಟು ಚಿನ್ನ ಲೇಪಿತ ಬಾಗಿಲುಗಳನ್ನು ಸಹ ಕಾಣಿಕೆಯಾಗಿ ಕೊಟ್ಟಿದ್ರಂತೆ. ಅದೇ ತರ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವರಿಗೆ 42 ದಿನಗಳ ಕಾಲ ಮಾಲೆ ಹಾಕೊಂಡು ಪೂಜೆ ಮಾಡಿ ಬರ್ತಿದ್ರಂತೆ. ಮಹಾನ್ ದೈವ ಭಕ್ತರಾಗಿದ್ದರು vijay mallya ಅವರು.
ಮತ್ತೊಂದು ಕಡೆ UB ಕಂಪನಿಯ ಅಧ್ಯಕ್ಷರಾಗಿದ್ದ ಮೌಲ್ಯ ಈ ಸಲ ಸ್ವಂತವಾಗಿ ಕಿಂಗ್ಫಿಶರ್ ಆಲ್ಕೋಹಾಲ್ ಕಂಪನಿಯನ್ನು ಸ್ಥಾಪನೆ ಮಾಡಿದ್ದರು. ಇದರ ಜೊತೆಯಲ್ಲೇ ರಿಯಲ್ ಎಸ್ಟೇಟ್ ಮತ್ತು ರಸಗೊಬ್ಬರಗಳ ವ್ಯಾಪಾರದಲ್ಲೂ ಸಹ ಲಾಭ ಕಂಡರು. ಇವರ ವ್ಯಾಪಾರ ಶುರು ಮಾಡಿದ ಕೆಲವೇ ವರ್ಷಗಳಲ್ಲಿ ಸುಮಾರು 60ಕ್ಕೂ ಹೆಚ್ಚು ಕಂಪನಿಗಳು ಬಹುರಾಷ್ಟ್ರೀಯ ಸಂಘಟನೆಯಾಗಿ ಬೆಳೆದವು. 15 ವರ್ಷಗಳಲ್ಲಿ ಇವರ ವಾರ್ಷಿಕ ವಹಿವಾಟು 64%ರಷ್ಟು ಹೆಚ್ಚಾಗಿ 1998 1999ರಲ್ಲಿ 11 ಬಿಲಿಯನ್ಗೆ ತಲುಪಿತು. ಮತ್ತೊಂದು ಕಡೆ ಕಿಂಗ್ಫಿಶರ್ ಕಂಪನಿ 10 ಕೋಟಿ ಬಿಯರ್ ಕೇಸುಗಳನ್ನು ಮಾರಾಟ ಮಾಡಿ ಒಂದು ಮೈಲಿಗಲ್ಲನ್ನು ಸಾಧಿಸಿತ್ತು. ಈ ಗೆಲುವಿನ ನಂತರ ಮಲ್ಯ ಅವರ ಕಂಪನಿ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಸ್ಪಿರಿಟ್ ಕಂಪನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. vijay mallya ಅವರ ಈ ಆವೇಶದ ಸ್ವಭಾವವನ್ನು ನೋಡಿ ಭಾರತದ ಬೇರೆ ಕಂಪನಿಗಳು ಬೆಚ್ಚಿ ಬಿದ್ದಿದ್ದವು. ಈ ತರವಾಗಿ ಸೋಲೇ ಇಲ್ಲದ ಸರ್ದಾರನಾಗಿ ಮೆರೆತಿದ್ದ ಮಲ್ಯ ಅವರು 2005ರಲ್ಲಿ ತೆಗೆದುಕೊಂಡ ಒಂದೇ ಒಂದು ನಿರ್ಧಾರ ಮಲ್ಯ ಅವರ ಕೆರಿಯರನ್ನು ಸರ್ವನಾಶನ ಮಾಡಿಬಿಡ್ತು. ಆ ನಿರ್ಧಾರ ಏನಪ್ಪ ಅಂದರೆ AVS ಸೆಕ್ಟರ್ಗೆ ಎಂಟರಿ ಆಗಿದ್ದು. AVS ಅಂದರೆ ವಿಮಾನ ಸಂಸ್ಥೆಗಳನ್ನು ನಡೆಸುವುದು. 2005ರಲ್ಲಿ AVS ಸೆಕ್ಟರ್ಗೆ ಎಂಟರಿ ಆಗಬೇಕೆಂದು ಕಿಂಗ್ಫಿಶರ್ ಹೆಸರಿನಲ್ಲಿ ಮೊದಲು 4 ವಿಮಾನಗಳನ್ನು ಖರೀದಿ ಮಾಡಿ ಮುಂಬೈ ಮತ್ತು ಡಿಲ್ಲಿ ಮಧ್ಯೆಯಲ್ಲಿ ನಡೆಸಲಾಯಿತು. ಒಂದು ವರ್ಷಗಳ ನಂತರ ಮತ್ತೆ ಕೆಲವು ವಿಮಾನಗಳನ್ನು ಖರೀದಿ ಮಾಡಿ ತನ್ನ ಬಿಸ್ನೆಸ್ಸನ್ನು ಹೆಚ್ಚು ಮಾಡಿದರು. ಆಗಿನ ಕಾಲದಲ್ಲಿ ಕಿಂಗ್ಫಿಶರ್ ಏರ್ಲೈನ್ ಕಂಪನಿಗೆ ಒಳ್ಳೆ ಹೆಸರು ಇರೋದು. ಯಾಕೆಂದರೆ ಕಡಿಮೆ ಬಜೆಟ್ನಲ್ಲಿ ಲಕ್ಸುರಿ ಸೀಟುಗಳನ್ನು ಪ್ರಯಾಣಿಕರಿಗೆ ಇವರು ಕೊಡ್ತಾ ಇದ್ದರು. ಅದಕ್ಕೆ ಈ ಸಂಸ್ಥೆಗೆ ಒಳ್ಳೆ ಹೆಸರು ಇತ್ತು. ಆದರೆ ಎಷ್ಟು ಒಳ್ಳೆ ಹೆಸರಿದ್ದರೂ ಕೂಡ ಪ್ರತಿ ವರ್ಷ ಈ ಕಂಪನಿಗೆ ಲಾಸ್ ಅನ್ನೋದು ಬರ್ತಾನೆ ಇತ್ತು. ಕಿಂಗ್ಫಿಶರ್ ಏರ್ಲೈನ್ ಕಂಪನಿ ಶುರು ಮಾಡಿದ ಮೇಲೆ ಒಂದೇ ಒಂದು ರೂಪಾಯಿ ಲಾಭವನ್ನು ಸಹ ಇವರು ನೋಡಲಿಲ್ಲ. 2008ರಲ್ಲಿ ವಿಮಾನದಲ್ಲಿ ಬಳಸುವ ಇಂಧನ ದರ ಭಾರಿಯಾಗಿ ಏರಿಕೆ ಆಗಿತ್ತು. ಆ ಸಮಯದಲ್ಲಿ ತುಂಬ ಏರ್ಲೈನ್ ಸಂಸ್ಥೆಗಳು ದಿವಾಳಿಯಾಗಿದ್ದವು. ಅದರಲ್ಲಿ ಒಂದು ಕಂಪನಿನೇ ಡೆಕ್ಕನ್ ಏರ್ಲೈನ್. vijay mallya ಅವರು 2008ರಲ್ಲಿ ಮತ್ತೊಂದು ತಪ್ಪು ಮಾಡ್ತಾರೆ. ದಿವಾಳಿಯಾಗಿದ್ದ ಏರ್ ಡೆಕ್ಕನ್ ಸಂಸ್ಥೆಯನ್ನು ಇವರು ಖರೀದಿ ಮಾಡ್ತಾರೆ. ಮೊದಲೇ ಕಿಂಗ್ಫಿಶರ್ ಏರ್ಲೈನ್ನಲ್ಲಿ ಒಂದೇ ಒಂದು ರೂಪಾಯಿ ಲಾಭ ಇಲ್ಲ, ಅಂಥದ್ರಲ್ಲಿ ಇವರು ಏರ್ ಡೆಕ್ಕನನ್ನು ಸಹ ಖರೀದಿ ಮಾಡ್ತಾರೆ. ಆಗ ವಿಮಾನಗಳು ಜಾಸ್ತಿ ಆಗ್ತವೆ, ಜೊತೆಯಲ್ಲಿ ನಷ್ಟಗಳು ಸಹ ಜಾಸ್ತಿ ಆಗ್ತವೆ. ಇವರಿಗೆ ವಿಮಾನಗಳಿಂದ ಎಷ್ಟು ನಷ್ಟ ಬರುತ್ತೆ ಅಂದರೆ ವಿಮಾನ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಎಂಪ್ಲಾಯ್ಸ್ಗೆ ಸಂಬಳ ಕೊಡಲು ಸಹ ಇವರ ಹತ್ರ ಹಣ ಇರೋದಿಲ್ಲ. ಅಷ್ಟು ನಷ್ಟವನ್ನು ಇವರು ಅನುಭವಿಸ್ತಾರೆ. 2009ರಲ್ಲಿ 1371 ಕೋಟಿ, 2010ರಲ್ಲಿ 1290 ಕೋಟಿ, 2011ರಲ್ಲಿ 1236 ಕೋಟಿಗಳಷ್ಟು ನಷ್ಟ ಬರ್ತದೆ.
ಈ ನಷ್ಟವನ್ನು ಹೇಗಾದರೂ ಭರ್ತಿ ಮಾಡಬೇಕೆಂದು vijay mallya ಅವರು ತನ್ನ ಕಿಂಗ್ಫಿಶರ್ ಆಲ್ಕೋಹಾಲ್ ಸಂಸ್ಥೆಯ ಷೇರುಗಳನ್ನು SBI ಹತ್ತಿರ ಶ್ಯೂರಿಟಿ ಆಗಿಟ್ಟು SBI ಬ್ಯಾಂಕಿಂದ ಸಾಲವನ್ನು ತಗೋತಾರೆ. 2012ರಲ್ಲಿ ಮತ್ತೊಂದು ಸಲ ಇಂಧನ ದರ ಜಾಸ್ತಿ ಆಗ್ತದೆ. ಈ ಸಲ ದೊಡ್ಡ ದೊಡ್ಡ ವಿಮಾನ ಸಂಸ್ಥೆಗಳು ಕೂಡ ಮುಚ್ಚಿ ಹೋಗ್ತವೆ. ಮಿಕ್ಕ ಕೆಲವು ಸಂಸ್ಥೆಗಳ ಹತ್ತಿರ ಒಳ್ಳೆ ಇನ್ವೆಸ್ಟರ್ಗಳಿದ್ದ ಕಾರಣ ಅವರು ಸರ್ವೈವ್ ಆಗ್ತಾ ಇದ್ದರು. ಆದರೆ ಕಿಂಗ್ಫಿಶರ್ ಏರ್ಲೈನ್ ಹತ್ರ ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ಯಾರೂ ಇಲ್ಲ. ಮಲ್ಯ ಅವರು SBIನಿಂದ ತೆಗೆದುಕೊಂಡ ಸಾಲ ಮತ್ತು ಅದರ ಬಡ್ಡಿ ಕೂಡ ದಿನೇ ದಿನ ಜಾಸ್ತಿ ಆಗ್ತಾನೆ ಇತ್ತು. ಆ ಸಮಯದಲ್ಲೇ ವಿಮಾನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದ ವರ್ಕರ್ಸು ನಮಗೆ ಸಂಬಳ ಕೊಟ್ಟಿಲ್ಲ ಅಂತ ಸ್ಟ್ರೈಕನ್ನು ಮಾಡ್ತಾರೆ. ಆಗ vijay mallya ಅವರು ವರ್ಕರ್ಸ್ ಜೊತೆ ಕೂತು ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ನಂತರ ಕರ್ನಾಟಕ ಸರ್ಕಾರಕ್ಕೆ vijay mallya ಅವರು ಇಂಧನ ದರ ಕಮ್ಮಿ ಮಾಡುವಂತೆ ಒಂದು ಪತ್ರ ಬರ್ತಾರೆ. ಆದರೆ ಕರ್ನಾಟಕದ ಆಗಿನ ಸರ್ಕಾರ ಇದಕ್ಕೆ ಒಪ್ಪೋದಿಲ್ಲ. ಮತ್ತೊಂದು ಬಾರಿ ಸರ್ಕಾರಕ್ಕೆ ಪತ್ರ ಬರೀತಾರೆ. ಆ ಪತ್ರದಲ್ಲಿ ತನ್ನ ಕಿಂಗ್ಫಿಶರ್ ಏರ್ಲೈನ್ ಸಂಸ್ಥೆ ನಷ್ಟದಲ್ಲಿದೆ, ತನ್ನನ್ನು ಆದುಕೊಳ್ಳಿ ಎಂದು ಪತ್ರ ಬರೀತಾರೆ. ಆ ಪತ್ರಕ್ಕೂ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಒಂದು ಕಡೆ ಎಂಪ್ಲಾಯ್ಸ್ಗೆ ಸಂಬಳ ಕೊಟ್ಟಿಲ್ಲ, ಮತ್ತೊಂದು ಕಡೆ ಏರ್ಪೋರ್ಟ್ಗೆ ರೆಂಟ್ ಪೇ ಮಾಡದೇ ಇರುವ ಕಾರಣಕ್ಕೆ ಕಂಪನಿಗೆ ಕೊಟ್ಟಿದ್ದ ABS ಲೈಸೆನ್ಸನ್ನು ಕರ್ನಾಟಕ ಸರ್ಕಾರ ರದ್ದು ಮಾಡ್ತದೆ. ಇದರಿಂದ ವಿಮಾನಗಳ ಹಾರಾಟಗಳು ನಿಂತು ಹೋಗ್ತವೆ. ಮತ್ತೊಂದು ಕಡೆ ಸಹಾಯ ಮಾಡಲು ಯಾರು ಮುಂದೆ ಬರ್ತಾ ಇಲ್ಲ. ಬ್ಯಾಂಕ್ಸ್ ಕೂಡ ಇನ್ನು ಮುಂದೆ ನಾವು ಸಾಲ ಕೊಡುವುದಿಲ್ಲ ಎಂದು ಗಟ್ಟಿ ದನಿಯಲ್ಲಿ ಹೇಳಿಬಿಟ್ಟವು. ಕಿಂಗ್ಫಿಶರ್ ಏರ್ಲೈನ್ ನಡೆಸುವುದಕ್ಕಿದ್ದ ಎಲ್ಲ ದಾರಿಗಳು ಮುಚ್ಚಿ ಹೋಗ್ತವೆ. 2005ರಲ್ಲಿ ಮೊದಲಾದ ಕಂಪನಿ 2014ರಲ್ಲಿ ಮುಚ್ಚಿ ಹೋಗ್ತದೆ. 2014ರಲ್ಲಿ ಕಿಂಗ್ಫಿಶರ್ ಏರ್ಲೈನ್ ಸಂಸ್ಥೆಯ ಜೊತೆಯಲ್ಲಿ ಇನ್ನೂ ಕೆಲವು ಏರ್ಲೈನ್ ಸಂಸ್ಥೆಗಳು, ಕಂಪನಿಗಳು ಮುಚ್ಚಿ ಹೋಗ್ತವೆ. ಒಂದು ಕಡೆ SBI ಬ್ಯಾಂಕ್ಗೆ ಬಡ್ಡಿ ಸಮೇತವಾಗಿ 6,000 ಕೋಟಿ ಸಾಲಗಾರನಾಗಿದ್ದಾನೆ. ಮತ್ತೊಂದು ಕಡೆ ಎಂಪ್ಲಾಯೀಸ್ಗೆ 300 ಕೋಟಿ ಸಂಬಳ ಕೊಟ್ಟಿಲ್ಲ. 2010ರಲ್ಲಿ ಫೋರ್ಬ್ಸ್ ಲಿಸ್ಟ್ನಲ್ಲಿ ಬಿಲಿಯನರ್ ಆಗಿದ್ದ ಮಲ್ಯ 2014ಕ್ಕೆ ಮಿಲಿಯನಿಯರ್ ರೇಂಜ್ಗೆ ಬಿದ್ದೋಗ್ತಾರೆ. SBI bank ಅವರು 2014ರಿಂದ 2016ರವರೆಗೂ ವೆಯ್ಟ್ ಮಾಡ್ತಾ ಕೊಟ್ಟ ಸಾಲ ವಾಪಸ್ ಬರಬಹುದಂತಿದ್ದರು. ಆದರೆ ಮಲ್ಯ ಒಬ್ಬರು ವಾಪಸ್ ಕೊಡಲೇ ಇಲ್ಲ. SBIನವರು ಲೀಗಲ್ ಆಗಿ ಹೋಗೋಣ ಅಂತ ನಿರ್ಧರಿಸ್ತಾರೆ. ಮಲ್ಯ ಅವರು SBIನಿಂದ ತೆಗೆದುಕೊಂಡಿದ್ದ 6,000 ಕೋಟಿ 2016ರ ಹೊತ್ತಿಗೆ ಬಡ್ಡಿ ಸಮೇತವಾಗಿ 9,000 ಕೋಟಿ ಆಗಿತ್ತು. ಅದಕ್ಕೆ 2016ರಲ್ಲಿ vijay mallya ಅವರ ಮೇಲೆ SBI bank ಕೇಸನ್ನು ಹಾಕ್ತದೆ.
SBI ಬ್ಯಾಂಕ್ನವರು vijay mallya ಅವರ ಮೇಲೆ ಕೇಸ್ ಹಾಕೋದಕ್ಕೂ ಒಂದು ವಾರದ ಮೊದಲೇ vijay mallya ಅವರು ಲಂಡನ್ಗೆ ಓಡಿ ಹೋಗ್ತಾರೆ. ಅಂದಿನಿಂದ ನಮ್ಮ ಭಾರತ ಸರ್ಕಾರ vijay mallya ಅವರನ್ನ ಭಾರತಕ್ಕೆ ಕರೆತರಿಸ್ಬೇಕಂತ ತುಂಬಾ ಪ್ರಯತ್ನ ಪಡ್ತಾ ಇದೆ. ಆದರೆ vijay mallya ಅವರು ಮಾತ್ರ ಲಂಡನ್ನಲ್ಲೇ ಇದ್ದು ಲಂಡನ್ನಿಂದಲೇ ತನ್ನ ಕೇಸುಗಳನ್ನ ಬಗೆಹರಿಸ್ಕೊಳ್ಬೇಕಂತ ಗೊತ್ತಾ ಇದ್ದಾರೆ.
2016ರ ನಂತರ vijay mallya ಅವರಿಗೂ ಭಾರತ ಸರ್ಕಾರಕ್ಕೂ ಕೆಲವು ಸಂಘಟನೆಗಳು ನಡೆದವು. ಅದರಲ್ಲಿ ಪ್ರಮುಖವಾಗಿ SBI ಬಗ್ಗೆ vijay mallya ಅವರು ಏನು ಹೇಳ್ತಾರೆ ಅಂದರೆ, ನಾನು ಸುಮಾರು 30 ವರ್ಷಗಳಿಂದ ಆಲ್ಕೋಹಾಲ್ ಕಂಪನಿಯನ್ನು ಮುನ್ನಡೆಸಿಕೊಂಡು ಬಂದಿದ್ದೇನೆ. ಈ 30 ವರ್ಷಗಳಲ್ಲಿ ಎಷ್ಟೋ ಸಾವಿರ ಕೋಟಿಗಳನ್ನು ಟ್ಯಾಕ್ಸ್ ಆಗಿ ಭಾರತ ಸರ್ಕಾರಕ್ಕೆ ನನ್ನ ಕಂಪನಿ ಕಟ್ಟಿದೆ. ಅದೇ ಥರ ತನ್ನ ಏರ್ಲೈನ್ ಕಂಪನಿ ಸಹ ಸರ್ಕಾರಕ್ಕೆ ಸಾವಿರಾರು ಕೋಟಿಗಳ ಟ್ಯಾಕ್ಸನ್ನು ಕಟ್ಟಿದೆ. ಕೆಲವು ಪರಿಸ್ಥಿತಿಗಳ ಕಾರಣದಿಂದ ನಾನು ಏರ್ಲೈನ್ ಬಿಸ್ನೆಸ್ಸಲ್ಲಿ ವಿಫಲವಾದೆ.
ಸರ್ಕಾರ ಸಹ ನನಗೆ ಯಾವುದೇ ಥರ ಸಹಾಯ ಮಾಡಲಿಲ್ಲ. ಇವಾಗ ನಾನು ಸಾಲ ತೆಗೆದುಕೊಂಡು ಹಣ ವಾಪಸ್ ಕೊಡದೆ ಓಡಿ ಹೋದೆ ಎಂದು ಅಂತಿದ್ದಾರೆ. ಭಾರತ ದೇಶದಲ್ಲಿ ಎಷ್ಟೋ ಕಂಪ್ನಿಗಳು ನಷ್ಟದಲ್ಲಿ ಮುಳುಗಿ ಹೋದವು. ಅದರಲ್ಲಿ ಸರ್ಕಾರಕ್ಕೆ ನೂರಾರು ಕೋಟಿಗಳ ಸಹ ನಷ್ಟ ಬಂದಿದೆ. ಕೆಲವು ಕಂಪನಿಗಳು ಬ್ಯಾಂಕಿನಿಂದ 2500 ಕೋಟಿಗಳ ಸಾಲ ತೆಗೆದುಕೊಂಡು ಅದರಲ್ಲಿ 1500 ಕೋಟಿ ಬ್ಯಾಂಕ್ಗಳಿಗೆ ವಾಪಸ್ ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಂಡಿದ್ದಾವೆ. ಅದೇ ಥರ ಇನ್ನೂ ಒಂದು ಕಂಪನಿ 9500 ಕೋಟಿಗಳ ಸಾಲವನ್ನು ಬ್ಯಾಂಕಿನಿಂದ ಪಡೆದುಕೊಂಡು 4500 ಸಾವಿರ ಕೋಟಿಗಳನ್ನು ವಾಪಸ್ ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಂಡವು. ಅದೇ ಥರ ನಾನು ಸಹ ಬಡ್ಡಿಯನ್ನು ಕೊಡಲಾರೆ, ಆದರೆ ಅಸಲಿ ಸಾಲವಾದ 6000 ಕೋಟಿಗಳನ್ನು ಬ್ಯಾಂಕ್ಗಳಿಗೆ ವಾಪಸ್ ಕೊಡ್ತೇನೆ ಎಂದು ವಿಜಯ್ ಮಲ್ಯ ಅವರು ಬ್ಯಾಂಕ್ಗಳಿಗೆ ಹೇಳ್ತಾರೆ. ಅದೇ ಥರ ಎಂಪ್ಲಾಯ್ಸ್ಗೆ ಕೊಡಬೇಕಾದ ಸಂಬಳ 300 ಕೋಟಿಗಳನ್ನು ಸಹ ನಾನು ವಾಪಸ್ ಕೊಡ್ತೇನೆ, ಆದರೆ ತನ್ನ ಮೇಲೆ ಇರುವ ಎಲ್ಲ ಕೇಸುಗಳನ್ನು ಮಾಫಿ ಮಾಡಬೇಕೆಂದು ಹೇಳುತ್ತಾ, ನಾನು ಭಾರತಕ್ಕೆ ಬಂದರೆ ಭಾರತ ಕೋರ್ಟ್ಗಳಲ್ಲಿ ನನಗೆ ನ್ಯಾಯ ಸಿಗುತ್ತೆ ಎಂಬ ನಂಬಿಕೆ ನನಗೆ ಇಲ್ಲ, ಅದಕ್ಕೆ ನಾನು ಭಾರತಕ್ಕೆ ಬರ್ತಾ ಇಲ್ಲ ಎಂದು ಸಹ ಹೇಳ್ತಾರೆ. ಆದರೆ ವಿಜಯ್ ಮಲ್ಯ ವಿಷಯದಲ್ಲಿ ಭಾರತದ ಬ್ಯಾಂಕ್ಗಳು ಅಸಲಿ ಅಮೌಂಟನ್ನು ತೆಗೆದುಕೊಳ್ಳಲು ಒಪ್ಕೊಳ್ತಾ ಇಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದರೆ, ವಿಜಯ್ ಮಲ್ಯ ಅವರಿಗೆ ಸುಮಾರು 15,000 ಕೋಟಿಗಳ ಆಸ್ತಿ ಇದೆ ಎಂದು ಬ್ಯಾಂಕುಗಳು ಭಾವಿಸ್ತಾ ಇದ್ದಾವೆ. ಆದರೆ ಭಾರತದಲ್ಲಿ ಕೆಲವು ಆಸ್ತಿಗಳು ಮಾತ್ರ ಇದ್ದಾವೆ, ಮಿಕ್ಕ ಆಸ್ತಿಗಳೆಲ್ಲ UKನಲ್ಲಿದ್ದಾವೆ. ಆ ಆಸ್ತಿಗಳನ್ನೆಲ್ಲ ಮಾರಿ ಬ್ಯಾಂಕುಗಳು ಸಾಲ ಮತ್ತು ಬಡ್ಡಿಯನ್ನು ವಾಪಸ್ ಪಡೆಯಬೇಕೆಂದು ಭಾವಿಸ್ತಾ ಇದ್ದಾವೆ. 2017 ಫೆಬ್ರವರಿಯಲ್ಲಿ ಭಾರತ ಸರ್ಕಾರ ವಿಜಯ್ ಮಲ್ಯ ಅವರನ್ನು ಭಾರತಕ್ಕೆ ವಾಪಸ್ ಕಳಿಸುವಂತೆ ಬ್ರಿಟನ್ ಸರ್ಕಾರವನ್ನು ಕೇಳಿಕೊಳ್ತಾರೆ. ಇಂಡಿಯಾ ಮತ್ತು ಬ್ರಿಟನ್ಗಳ ನಡುವೆ ಇದ್ದ ಒಪ್ಪಂದಗಳ ಕಾರಣದಿಂದ 2017 ಏಪ್ರಿಲ್ 18ನೇ ತಾರೀಕು ವಿಜಯ್ ಮಲ್ಯ ಅವರನ್ನು ಬ್ರಿಟನ್ ಸರ್ಕಾರ ಅರೆಸ್ಟ್ ಮಾಡ್ತದೆ. ಆದರೆ ವಿಜಯ್ ಮಲ್ಯ ಅವರ ಲಾಯರ್ ಸಹಾಯದಿಂದ ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಅಂದಿನಿಂದ ವಿಜಯ್ ಮಲ್ಯ ಅವರು ಭಾರತಕ್ಕೆ ಬರಲೇ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆದ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಕಿಂಗ್ಫಿಶರ್ ಏರ್ಲೈನ್ ಸಂಸ್ಥೆ ತೆಗೆದುಕೊಂಡಿದ್ದ 6,000 ಕೋಟಿಗಳ ಸಾಲವನ್ನು ಬಡ್ಡಿ ಸಮೇತವಾಗಿ 14,000 ಕೋಟಿಗಳಷ್ಟು ಭಾರತ ಸರ್ಕಾರ ಹಿಂದಕ್ಕೆ ಪಡೆದಿದೆ ಎಂದು ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಹೇಳ್ತಾರೆ. ಈ ಸ್ಟೇಟ್ಮೆಂಟ್ ನಂತರ ವಿಜಯ್ ಮಲ್ಯ ಅವರು ಕರ್ನಾಟಕದ ಕೋರ್ಟ್ನಲ್ಲಿ ಪಿಟಿಷನ್ ಹಾಕಿದ್ದಾರೆ. ತಾನು ತೆಗೆದುಕೊಂಡಿದ್ದ ಸಾಲಕ್ಕಿಂತ ಜಾಸ್ತಿ ಬ್ಯಾಂಕುಗಳು ವಸೂಲಿ ಮಾಡಿದ್ದಾವೆ, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳು ನನಗೆ ಬೇಕು ಎಂದು ಕರ್ನಾಟಕ ಕೋರ್ಟಿನಲ್ಲಿ ವಿಜಯ್ ಮಲ್ಯ ಅವರು ಪಿಟಿಷನ್ ಹಾಕಿದ್ದಾರೆ. ಸ್ನೇಹಿತರೆ, ವಿಜಯ್ ಮಲ್ಯ ಅವರು ನಮ್ಮ ಭಾರತ ಬಿಟ್ಟು ಲಂಡನ್ಗೆ ಓಡಿ ಹೋಗಿ ಸುಮಾರು 9 ವರ್ಷಗಳಾಗಿದೆ. ಈ 9 ವರ್ಷಗಳಲ್ಲಿ ಒಂದು ಸಲನೂ ಅವರು ನಮ್ಮ ಭಾರತಕ್ಕೆ ಬಂದೇ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತ ಸರ್ಕಾರ ಅವರನ್ನು ಭಾರತಕ್ಕೆ ಕರೆತಂದು ಇಲ್ಲಿ ಅವರ ಮೇಲೆ ಇರುವ ಕೇಸುಗಳ ಬಗ್ಗೆ ವಿಚಾರ ನಡೆಸಲಿ ಎಂದು ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.